ಒಂದು ಎಲ್ರಿಗೂ ಅರ್ಥ ಇರಬೇಕು. ಆ ಭಗವಂತ ಯಾರ್ಯಾರಿಗೆ ಏನೇನು ಕೊಡಬೇಕು ಅಂತೇಳಿ ತೀರ್ಮಾನ ಮಾಡ್ತಕ್ಕಂಥ ಭಗವಂತ. ಎಲ್ರಿಗೂ ಆಸೆ ಇರುತ್ತೆ, ಎಲ್ರಿಗೂ ಬಯಕೆ ಇರುತ್ತೆ, ಎಲ್ಲರೂ ನಮ್ಮ ನಮ್ಮ ನಾಯಕರು ಉನ್ನತ ಸ್ಥಾನಕ್ಕೆ ಹೋಗಬೇಕು ಅಂತಕ್ಕಂಥ ಆಯಾ ನಾಯಕರ ಕಾರ್ಯಕರ್ತರ ಒಂದು ಮನೋಭಾವನೆಯನ್ನ ವ್ಯಕ್ತಪಡಿಸ್ತಕ್ಕಂಥದ್ದು ಏನು ತಪ್ಪಲ್ಲ. ಆದ್ರೂ ಕೂಡ ಕಾಲ ತೀರ್ಮಾನಗಳನ್ನು ಮಾಡ್ತೇವೆ. ಅದ್ರ ಜೊತೆಗೆ ಅದು ಭಗವಂತನ ಇಚ್ಛೆನೂ ಕೂಡ ಬೇಕಾಗುತ್ತೆ. ಭಗವಂತನ ಇಚ್ಛೆ ಯಾರಿಗೆ ಏನು ಕೊಡಬೇಕು ಅಂತೇಳಿ ಅವನು ಸಂಕಲ್ಪ ಮಾಡ್ತಾನೆ, ಆ ಸಂಕಲ್ಪ ಅನುಗುಣವಾಗಿ ಆ ಕಾರ್ಯಗಳಾಗ್ತಿರ್ತಾವೆ. ಪ್ರಯತ್ನ ಅಂತೂ ಎಲ್ರಿಗೂ ಇರುತ್ತೆ. ಪ್ರಯತ್ನ ಮಾಡಬಾರ್ದು ನಾವು ಮನೆಯಲ್ಲಿ ಕೂತ್ರೆ ಅದು ಯಾವುದೂ ಆಗಲ್ಲ. ಪ್ರಯತ್ನ ಎಲ್ಲರೂ ಮಾಡ್ತಾರೆ. ಆಗ್ಲಿ, ಯಾರ್ಯಾರಿಗೆ ಯಾರ್ಯಾರ್ದು ಭಗವಂತನ ಕೃಪೆ ಆಗುತ್ತೆ ಅವ್ರು ಆಗುವಂಥದ್ದಾಗಲಿ. ಇವತ್ತು ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಕುರ್ಚಿ ಅಂತೂ ಖಾಲಿ ಇಲ್ಲ. ಅದ್ರ ಬಗ್ಗೆ ಈಗ ಅಪ್ರಸ್ತುತ ನಾವು ಚರ್ಚೆ ಮಾಡ್ತಕ್ಕಂಥದ್ದು. ಕುರ್ಚಿ ಖಾಲಿ ಆದ್ಮೇಲೆ ಅದ್ರ ಬಗ್ಗೆ ಚರ್ಚೆ ಬರುತ್ತೆ, ಶಾಸಕಾಂಗ ಸಭೆ ಇರುತ್ತೆ, ಪಕ್ಷದ ಹೈಕಮಾಂಡ್ ಇರುತ್ತೆ, ಅದಕ್ಕೆಲ್ಲವೂ ಕೂಡ ಅದಕ್ಕೆ ತೀರ್ಮಾನ ಕೊಡುವಂತ ಕೆಲಸ ಆಗುತ್ತೆ.
ನೀವು ಆಕಾಂಕ್ಷಿಗಳಿದ್ದೀರಿ.
ನಾನು ಯಾವತ್ತೂ ಬೇಡಿ ಪಡ್ಕೊಂಡಿರ್ತಕ್ಕಂಥದ್ದು ಇಲ್ಲಿವರೆಗೆ ಆಗಿಲ್ಲ. ನಾನು ಏನೇನು ಸಿಗ್ಬೇಕೋ ಅದನ್ನ ಭಗವಂತನ ಕೊಟ್ಕೊಟ್ಟು ಬಂದಿದ್ದಾನೆ, ಅದನ್ನ ಆ ಭಗವಂತನ ಮೇಲೆ ನಾನು ಬಿಡ್ತೀನಿ. ಒಂದು ಎಲ್ರಿಗೂ ಅರ್ಥ ಇರಬೇಕು. ಆ ಭಗವಂತ ಯಾರ್ಯಾರಿಗೆ ಏನೇನು ಕೊಡಬೇಕು ಅಂತೇಳಿ ತೀರ್ಮಾನ ಮಾಡ್ತಕ್ಕಂಥ ಭಗವಂತ. ಎಲ್ರಿಗೂ ಆಸೆ ಇರುತ್ತೆ, ಎಲ್ರಿಗೂ ಬಯಕೆ ಇರುತ್ತೆ, ಎಲ್ಲರೂ ನಮ್ಮ ನಮ್ಮ ನಾಯಕರು ಉನ್ನತ ಸ್ಥಾನಕ್ಕೆ ಹೋಗಬೇಕು ಅಂತಕ್ಕಂಥ ಆಯಾ ನಾಯಕರ ಕಾರ್ಯಕರ್ತರ ಒಂದು ಮನೋಭಾವನೆಯನ್ನ ವ್ಯಕ್ತಪಡಿಸ್ತಕ್ಕಂಥದ್ದು ಏನು ತಪ್ಪಲ್ಲ. ಆದ್ರೂ ಕೂಡ ಕಾಲ ತೀರ್ಮಾನಗಳನ್ನು ಮಾಡ್ತೇವೆ. ಅದ್ರ ಜೊತೆಗೆ ಅದು ಭಗವಂತನ ಇಚ್ಛೆನೂ ಕೂಡ ಬೇಕಾಗುತ್ತೆ. ಭಗವಂತನ ಇಚ್ಛೆ ಯಾರಿಗೆ ಏನು ಕೊಡಬೇಕು ಅಂತೇಳಿ ಅವನು ಸಂಕಲ್ಪ ಮಾಡ್ತಾನೆ, ಆ ಸಂಕಲ್ಪ ಅನುಗುಣವಾಗಿ ಆ ಕಾರ್ಯಗಳಾಗ್ತಿರ್ತಾವೆ. ಪ್ರಯತ್ನ ಅಂತೂ ಎಲ್ರಿಗೂ ಇರುತ್ತೆ. ಪ್ರಯತ್ನ ಮಾಡಬಾರ್ದು ನಾವು ಮನೆಯಲ್ಲಿ ಕೂತ್ರೆ ಅದು ಯಾವುದೂ ಆಗಲ್ಲ. ಪ್ರಯತ್ನ ಎಲ್ಲರೂ ಮಾಡ್ತಾರೆ. ಆಗ್ಲಿ, ಯಾರ್ಯಾರಿಗೆ ಯಾರ್ಯಾರ್ದು ಭಗವಂತನ ಕೃಪೆ ಆಗುತ್ತೆ ಅವ್ರು ಆಗುವಂಥದ್ದಾಗಲಿ. ಇವತ್ತು ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಕುರ್ಚಿ ಅಂತೂ ಖಾಲಿ ಇಲ್ಲ. ಅದ್ರ ಬಗ್ಗೆ ಈಗ ಅಪ್ರಸ್ತುತ ನಾವು ಚರ್ಚೆ ಮಾಡ್ತಕ್ಕಂಥದ್ದು. ಕುರ್ಚಿ ಖಾಲಿ ಆದ್ಮೇಲೆ ಅದ್ರ ಬಗ್ಗೆ ಚರ್ಚೆ ಬರುತ್ತೆ, ಶಾಸಕಾಂಗ ಸಭೆ ಇರುತ್ತೆ, ಪಕ್ಷದ ಹೈಕಮಾಂಡ್ ಇರುತ್ತೆ, ಅದಕ್ಕೆಲ್ಲವೂ ಕೂಡ ಅದಕ್ಕೆ ತೀರ್ಮಾನ ಕೊಡುವಂತ ಕೆಲಸ ಆಗುತ್ತೆ.
ನೀವು ಆಕಾಂಕ್ಷಿಗಳಿದ್ದೀರಿ.
ನಾನು ಯಾವತ್ತೂ ಬೇಡಿ ಪಡ್ಕೊಂಡಿರ್ತಕ್ಕಂಥದ್ದು ಇಲ್ಲಿವರೆಗೆ ಆಗಿಲ್ಲ. ನಾನು ಏನೇನು ಸಿಗ್ಬೇಕೋ ಅದನ್ನ ಭಗವಂತನ ಕೊಟ್ಕೊಟ್ಟು ಬಂದಿದ್ದಾನೆ, ಅದನ್ನ ಆ ಭಗವಂತನ ಮೇಲೆ ನಾನು ಬಿಡ್ತೀನಿ.